ಸ್ನೇಹಿತರೆ, ನಿನ್ನೆಯ ಶನಿವಾರದ ಒಂದು ಕಿಚ್ಚನ ಪಂಚಾಯತಿನ ನೀವೆಲ್ಲರೂ ನೋಡೇ ಇರ್ತೀರಾ. ಚೈತ್ರ ಕುಂದಾಪುರ ಅವ್ರಿಗೆ ಕಿಚ್ಚ ಸುದೀಪ್ ಅವರು ಚೆನ್ನಾಗೆ ಬೆಂಡೆತ್ತಿದ್ರು ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ನ ಹೊರಗಡೆ ಇದ್ದಂಥ ಸುದ್ದಿಗಳನ್ನೆಲ್ಲ ತಗೊಂಬಂದು ಬಿಗ್ ಬಾಸ್ನ ಒಳಗಡೆ ಕಂಟೆಸ್ಟೆಂಟ್ಗಳಿಗೆ ತಲೆಯಲ್ಲಿ ಹುಳ ಬಿಡುವಂಥ ಕೆಲಸವನ್ನ ಚೈತ್ರ ಅವರು ಮಾಡಿದ್ರು. ಹೀಗಾಗಿ ಕಿಚ್ಚ ಸುದೀಪ್ ಅವರು ಚೈತ್ರ ಅವರ ಮೇಲೆ ರೇಗಾಡಿದ್ರು. ಈ ಮಧ್ಯೆ ಚೈತ್ರ ಕುಂದಾಪುರ ಅವರು ತಮ್ಮ ಒಂದು ತಪ್ಪನ್ನ ಒಪ್ಪಿಕೊಳ್ದೇನೆ ಕಿಚ್ಚ ಸುದೀಪ್ ಅವರ ವಿರುದ್ಧವೇ ವಾದಗಳನ್ನ ಮಾಡ್ತಾ ಇದ್ರು. ಅದೇ ರೀತಿಯಲ್ಲಿ ಕೆಲವೊಂದಿಷ್ಟು ಚೈತ್ರ ಕುಂದಾಪುರ ಅವರ ಫ್ಯಾನ್ಸ್ಗಳು ಕೂಡ ಈ ಒಂದು ಕಾಮೆಂಟ್ ಸೆಕ್ಷನ್ಗಳಲ್ಲಿ ಕಿಚ್ಚ ಸುದೀಪ್ ಅವರ ವಿರುದ್ಧ ಮಾತನಾಡ್ತಿದ್ದಾರೆ. ಹಾಗಾದ್ರೆ ಏನದು, ಯಾವ ರೀತಿ ಕಿಚ್ಚ ಸುದೀಪ್ ಅವರ ವಿರುದ್ಧ ಈ ಒಂದು ವಿತಂಡ ವಾದಗಳನ್ನ ಚೈತ್ರ ಕುಂದಾಪುರ ಫ್ಯಾನ್ಸ್ಗಳು ಕಾಮೆಂಟ್ ಸೆಕ್ಷನ್ಗಳಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರಬಹುದು, ಮೊನ್ನೆ ಒಂದು ಎಪಿಸೋಡ್ನಲ್ಲಿ ಚೈತ್ರ ಕುಂದಾಪುರ ಅವರು ಆರೋಗ್ಯ ಸಮಸ್ಯೆಯಿಂದ ಬಾತ್ರೂಮ್ನಲ್ಲಿ ಬಿದ್ದೋಗ್ತಾರೆ. ಆ ಒಂದು ಕಾರಣಕ್ಕೆ ಬಿಗ್ ಬಾಸ್ ಅವರು ಚೈತ್ರ ಕುಂದಾಪುರ ಅವರನ್ನ ಬಿಗ್ ಬಾಸ್ ಮನೆಯಿಂದ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿಯವರೆಗೂ ಎಲ್ಲವೂ ಕೂಡ ಕರೆಕ್ಟಾಗೇ ಇತ್ತು. ಆದರೆ ಚೈತ್ರ ಕುಂದಾಪುರ ಅವರು ಆಸ್ಪತ್ರೆಗೆ ಹೋದ ನಂತರ ಅಲ್ಲಿಯ ಡಾಕ್ಟರ್ಸ್ ಹಾಗೂ ನರ್ಸ್ಗಳಿಗೆ ಹೊರಗಡೆ ಯಾವ ರೀತಿ ಪೋಟ್ರಿ ಆಗಿದ್ದೀವಿ, ನಮ್ಮ ಬಗೆಗಿನ ಅಭಿಪ್ರಾಯಗಳು ಏನು, ನಿಮಗೆ ಯಾರು ಇಷ್ಟ ಅನ್ನೋ ಒಂದು ಕ್ವಶನ್ಸ್ಗಳನ್ನು ಡಾಕ್ಟರ್ಸ್ ಹಾಗೂ ನರ್ಸ್ಗಳಿಗೆ ಕೇಳ್ತಾರೆ. ಅದಾದ ನಂತರ ಅಷ್ಟಕ್ಕೆ ಸುಮ್ಮನಾಗ್ಬಿಟ್ಟಿದ್ರೆ ಏನೂ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಆದರೆ ಆ ಒಂದು ಅಭಿಪ್ರಾಯಗಳನ್ನು ಮನೆ ಒಳಗಡೆ ಬಂದ ನಂತರ, ಅಂದರೆ ಆರೋಗ್ಯ ಸಮಸ್ಯೆ ನಿವಾರಣೆಯಾಗಿ ಹುಷಾರಾದ್ಮೇಲೆ ಮನೆ ಒಳಗಡೆ ಬಂದ ನಂತರ ಉಳಿದ ಕಂಟೆಸ್ಟೆಂಟ್ಗಳಿಗೆ ಇವರ ಒಂದು ಅಭಿಪ್ರಾಯ ಈ ರೀತಿ ಇದೆ, ನೀವು ಪಾಸಿಟಿವ್ ಆಗಿದ್ದೀರಾ, ನೀವು ನೆಗೆಟಿವ್ ಆಗಿದ್ದೀರಾ, ಹಾಗೂ ನೀವು ರೈಟು, ನೀವು ಹೀರೋ, ಈ ರೀತಿ ಒಂದು ಅಭಿಪ್ರಾಯಗಳನ್ನು ಶೇರ್ ಮಾಡಿದರು. ಬಿಗ್ ಬಾಸ್ನ ಒಂದು ರೂಲ್ಸ್ ಹಾಗೂ ಪ್ರೋಟೋಕಾಲ್ನ ಪ್ರಕಾರ ಹೊರಗಡೆ ಇರುವಂಥ ಸುದ್ದಿಗಳನ್ನು ಯಾವುದೇ ಕಂಟೆಸ್ಟೆಂಟ್ಗಳು ಈ ಒಂದು ಆರೋಗ್ಯ ಸಮಸ್ಯೆಯಿಂದ ಅಥವಾ ಬೇರೆ ಒಂದು ಯಾವುದೇ ರೀಸನ್ನಿಂದ ಹೊರಗಡೆ ಹೋದಾಗ ಅಲ್ಲಿ ಆದಂತಹ ಒಂದು ಅಭಿಪ್ರಾಯಗಳನ್ನು ಒಳಗಡೆ ತಂದು ಯಾವುದೇ ಕಂಟೆಸ್ಟೆಂಟ್ಗಳಿಗೆ ಹೇಳಬಾರ್ದು. ಆದರೆ ಚೈತ್ರ ಕುಂದಾಪುರ ಅವರು ಮೈಕನ್ನು ಬಚ್ಚಿಟ್ಟು, ಅಂದರೆ ಮುಚ್ಚಿಟ್ಟು ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಒಂದು ಕತೆ ರೂಪದಲ್ಲಿ ಅವರು ಈ ರೀತಿ ಇದ್ದಾರೆ ಅಂತ ಒಂದು ಅಭಿಪ್ರಾಯಗಳನ್ನು ಹೇಳಿದ್ರು. ಸೊ ಈ ಒಂದು ವಿಚಾರ ನೋಡುವಂತ ಪ್ರೇಕ್ಷಕರಲ್ಲೂ ಕೂಡ ಒಂದು ಚೈತ್ರ ಅವರ ಮೇಲೆ ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಮಾಡುವ ಹಾಗೆ ಮಾಡ್ತು. ಇದೆಲ್ಲ ಆದ ನಂತರ ನಮಗೆಲ್ಲ ಗೊತ್ತಿರೋ ಹಾಗೆ ಕಿಚ್ಚ ಸುದೀಪ್ ಅವರು ವೀಕೆಂಡ್ಸ್ನಲ್ಲಿ ಈ ಒಂದು ಟಾಪಿಕ್ ಅನ್ನ ಎತ್ತಿಡಿದ್ರು. ಸೊ ನಿನ್ನೆ ಒಂದು ಶನಿವಾರದ ಎಪಿಸೋಡ್ನಲ್ಲಿ ನೀವೆಲ್ಲ ನೋಡಿರ್ಬೋದು, ಚೈತ್ರ ಅವರು ಈ ಒಂದು ಕಿಚ್ಚ ಸುದೀಪ್ ಅವರ ಎದುರಿಗೆ ಯಾವ ರೀತಿ ವಾದಕ್ಕೆ ಇಳಿದಿದ್ರು ಅಂತ. ತಾವು ಮಾಡಿದ ತಪ್ಪನ್ನ ಒಪ್ಕೊಳ್ತೇನೆ, ನಾವು ಮಾಡಿದ್ದೇ ಸರಿ ಅನ್ನೋ ರೀತಿಯಲ್ಲಿ ಮಾತನ್ನ ಆಡಿದ್ರು. ಕಣ್ಮುಂದೆನೆ ತಪ್ಪನ್ನ ಇಟ್ಕೊಂಡು ಈ ರೀತಿ ವಾದ ಮಾಡಿದ್ರಿಂದ ಕಿಚ್ಚ ಅವರು ಸಹಜವಾಗಿ ಗರಂ ಆದ್ರು. ಆ ಒಂದು ಗರಂ ಆಗಿದ್ದ ಒಂದು ಕ್ಷಣಕ್ಕಾಗಿ ಸಾರಿಯನ್ನು ಕೂಡ ಕೇಳಿದ್ರು. ಆದ್ರೆ ಚೈತ್ರ ಅವರ ಒಂದು ಸಾರಿಗೆ ಯಾವುದೇ ರೀತಿಯ ಬೆಲೆ ಕೊಡದೇನೆ ತಮ್ಮದೇ ಒಂದು ರೀತಿಯಲ್ಲಿ ಮಾತನಾಡೋಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರು. ಹೀಗಾಗಿ ಕಿಚ್ಚ ಸುದೀಪ್ ಅವರು ತುಂಬಾನೇ ಅಪ್ಸೆಟ್ ಆದ್ರು ಅಂತಾನೆ ಹೇಳ್ಬೋದು. ಇದೆಲ್ಲ ಆದ ನಂತರ ಚೈತ್ರ ಕುಂದಾಪುರ ಅವರು ಕೊನೆಯಲ್ಲಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲರ ಹತ್ರ ಒಂದು ಕ್ಷಮೆಯನ್ನ ಕೂಡ ಕೇಳಿದ್ರು. ಆದ್ರೆ ಈಗ ಒಂದು ಪ್ರಶ್ನೆ ಬರ್ತಿರೋದು ಏನಪ್ಪಾ ಅಂತಂದ್ರೆ, ಈ ಚೈತ್ರ ಕುಂದಾಪುರ ಅವರ ಫ್ಯಾನ್ಸ್ ಕೂಡ ಈಗ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಕಿಚ್ಚ ಸುದೀಪ್ ಅವರ ವಿರುದ್ಧ ಮಾತನಾಡ್ತಿದ್ದಾರೆ. ಹಾಗಾದ್ರೆ ಸುದೀಪ್ ಅವರ ವಿರುದ್ಧ ಯಾಕೆ ಕೋಪಗೊಂಡ್ರು ಅನ್ನೋದನ್ನ ನೋಡೋದಾದ್ರೆ, ಸ್ವತಃ ಬಿಗ್ ಬಾಸ್ ಹೇಳ್ಕೊಳ್ಳುವಂಥ ಒಂದು ರೂಲ್ಸ್ ಹಾಗೂ ಪ್ರೋಟೋಕಾಲ್ನ ಪ್ರಕಾರ ಯಾವುದೇ ರೀತಿಯಲ್ಲಿ ಸ್ಪರ್ಧಿಗಳು ಮನೆಯಿಂದ ಹೊರಗಡೆ ಹೋದಾಗ ಡಾಕ್ಟರ್ಸ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು ಅಥವಾ ಬೇರೆ ಒಬ್ಬ ವ್ಯಕ್ತಿ ಆಗಿರ್ಬೋದು, ಹೊರಗಡೆ ಇರುವಂಥ ಇನ್ಫಾರ್ಮೇಷನನ್ನು ಸ್ಪರ್ಧಿಗಳಿಗೆ ಕೊಡಲೇಬಾರ್ದು. ಆ ರೀತಿ ಆಗದೇ ಇರೋ ಹಾಗೆ ಬಿಗ್ ಬಾಸ್ ನೋಡ್ಕೊಳ್ಬೇಕು. ಆದರೆ ಇಲ್ಲಿ ಚೈತ್ರ ಅವರು ಹೇಳುವ ಪ್ರಕಾರ ಎಲ್ಲ ಇನ್ಫಾರ್ಮೇಷನನ್ನು ಹೊರಗಡೆ ಇದ್ದಂಥ ಡಾಕ್ಟರ್ಸ್ಗಳು, ನರ್ಸ್ಗಳು ಚೈತ್ರ ಅವ್ರಿಗೆ ಕೊಟ್ಟಿದ್ದಾರೆ. ಈಗ ಒಂದು ಆ ಒಂದು ಇನ್ಫಾರ್ಮೇಷನನ್ನು ಚೈತ್ರ ಅವರು ಮನೆ ಒಳಗಡೆ ಬಂದು ಹೇಳ್ಕೊಂಡಿದ್ದಾರೆ. ಸೊ ಇದರಲ್ಲಿ ಚೈತ್ರ ಅವ್ರಿಗಿಂತ ಜಾಸ್ತಿ ಬಿಗ್ ಬಾಸ್ ತಪ್ಪಿದೆ ಅಂತ ವಾದಗಳು ನಡೀತಾ ಇವೆ. ಅದ್ರ ಜೊತೆಗೆ ಶನಿವಾರದ ಒಂದು ಪೂರ್ತಿ ಎಪಿಸೋಡನ್ನು ಚೈತ್ರ ಅವರಿಗೆ ಕ್ಲಾಸ್ ತಗೊಳ್ಳೋದ್ರಲ್ಲಿ ಕಿಚ್ಚ ಸುದೀಪ್ ಅವರು ಕಳೆದ್ಬಿಟ್ರು. ಹೀಗಾಗಿ ಬೇರೆಯವರು ಯಾರೂ ತಪ್ಪು ಮಾಡಿಲ್ವಾ, ಚೈತ್ರ ಅವರ ಮೇಲೆ ಈ ಒಂದು ಪೂರ್ತಿಯಾದಂಥ ತಪ್ಪನ್ನು ಹಾಕಿದ್ದು ಎಷ್ಟು ಸರಿ ಅಂತ ಈಗ ಫ್ಯಾನ್ಸ್ಗಳು ಮಾತಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಚೈತ್ರ ಅವರು ಮಾಡಿದ್ದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.